ಬೇಸಿಗೆ ಸಮಯ ಆಗಿರ್ಲಿಂತ್ರ ಕಾಯಿಪಲ್ಯ ಭಾಳ ತುಟ್ಟಾಗೈತ್ರಿ. ದಿನ ಒಂದೊಂದು ಏನಪ್ಪ ಮಾಡೋದು ಅಂತ ತಲೆ ಬೇಸರ ಆಗ್ತಿರ್ತೈತಿ. ಒಮ್ಮೊಮ್ಮೆ ಕಾಯಿಪಲ್ಯ ಉಳಿದ್ ಬಿಡ್ತಾವೆ, ಉಳ್ದಿದ್ದನ್ನು ಏನು ಮಾಡಬೇಕು ಅಂತ ತಿಳಿಯಂಗಿಲ್ಲ. ಸೊ ನಾನು ಇವತ್ತು ಚೌಳಿಕಾಯಿ ಉಳಿದಿದ್ದು ಅದನ್ನು ಚಟ್ನಿ ರೆಸಿಪಿಯನ್ನು ಮಾಡಿದೆ. ಮಾಡೋದು ಭಾಳ ಸರಳ. ನಿಮಗೆ ನನ್ನ ರೆಸಿಪಿಗಳು ಇಷ್ಟ ಆಗಾಕತ್ತಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜು, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿರಿ. ಮೊದಲಿಗೆ ಕಾಯಿಪಲ್ಯನ ಚಲೋತ್ನಾಗ ತೊಳೆದು ಸೈಡ್ ಇಟ್ಕೊಂಡ್ಬಿಡ್ರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಚೌಳಿಕಾಯಿನ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಚಲೋತ್ನಾಗಿ ಹುರಿದು ಸೈಡ್ ಇಟ್ಕೊಂಡ್ಬಿಡ್ರಿ. ಆಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ, ಜೀರಿಗೆ, ಕೊತ್ತಂಬರಿ ಬೀಜ, ಬೆಳ್ಳುಳ್ಳಿ, ಶೇಂಗಾ ಹಾಕ್ಕೊಂಡು ಹುರಿದು ಅದನ್ನು ಸೈಡ್ ಇಟ್ಕೊಂಡ್ಬಿಡ್ರಿ. ಆರಿದ ನಂತರ ಅದಕ್ಕೊಂದಿಟ್ಟು ಉಪ್ಪು, ಹುಣಸೆ ಹಣ್ಣು, ಬೆಲ್ಲ ಹಾಕಿ ಹಿಂಡಿ ಕಲ್ದಾಗ ರುಬ್ಕೋರಿ. ಈ ಚಟ್ನಿ ಸೂಪರ್ ಆಗಿರ್ತೈತಿ. ಮೊದ್ಲಿನ ಕಾಲದಾಗೆಲ್ಲ ಹಿಂಡಿ ಕಲ್ದಾಗ ರುಬ್ತಿದ್ರು, ಬಟ್ ಇವಾಗೆಲ್ಲ ಗ್ರೈಂಡರ್ ಬಂದು ಹಿಂಡಿ ಕಲ್ಲನ್ನ ಮರ್ತಂಗ ಆಗ್ಬಿಟ್ಟೈತಿ. ಆದರೂ ಒಮ್ಮೊಮ್ಮೆ ಈ ಥರ ನೀವು ಚಟ್ನಿ ರೆಸಿಪಿಗಳನ್ನು ಈ ರೀತಿ ಮಾಡಿದ್ರೆ ಭಾಳ ಖುಷಿ ಆಗ್ತದ್ರಿ. ಆಮೇಲೆ ರುಚಿನೂ ಹೆಚ್ಚಾಗ್ತದ. ನನ್ನ ರೆಸಿಪಿಗಳು ನಿಮ್ಗೆ ಇಷ್ಟ ಆಗಾಕತ್ತಿದ್ರ ಲೈಕ್ ಮಾಡಿ, ಶೇರ್.